ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಇದು ನಾನಿವತ್ತು ಒಂದು ಶುಭ ಸುದ್ದಿ ತಂದಿದ್ದೀನಿ. ಏನಿದು ಶುಭ ಸುದ್ದಿ ಅಂದರೆ, ಯಾರ್ಯಾರು ಜಾಬ್ಗಳಿಗೆ ಅಪ್ಲೈ ಮಾಡ್ತೀರಾ ಅಂಥವ್ರು ಬ್ಯಾಂಕಿಂಗ್ ಎಕ್ಸಾಮ್ಗೆ ಕಾಯ್ತಾ ಇದ್ದೀರಾ, ಬ್ಯಾಂಕ್ ಎಕ್ಸಾಮ್ನ ಕ್ಲಿಯರ್ ಆಗಬೇಕು, ಒಂದು ಬ್ಯಾಂಕಲ್ಲಿ ನಾವು ನೌಕರಿನ ಪಡಿಬೇಕು, ಜಾಬ್ನ ಪಡಿಬೇಕು ಅಂತ ಆಸೆ ವ್ಯಕ್ತಪಡಿಸ್ತಾ ಇದ್ದೀರಾ ಅಂಥವ್ರಿಗೆ ಒಂದು ಅಪ್ಡೇಟ್ ಏನಂದರೆ, ಕರ್ನಾಟಕ ಬ್ಯಾಂಕ್ ಎಕ್ಸಾಮ್ ಇದೆ. ಅದರಲ್ಲೂ ಕ್ಲರಿಕಲ್ ಪೊಸಿಷನ್ಗಳಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಸಾಲಲ್ಲಿ ಏನು ಎಕ್ಸಾಮ್ ನಡೀತಿತ್ತು ಅಂಥವ್ರಿಗೆ ಇವಾಗ ರಿಸಲ್ಟು ಬಿಡುಗಡೆ ಆಗಿದೆ. ನಿಮ್ಮ registration number, date of birth check ಮಾಡಿ ಆನ್ಲೈನಲ್ಲಿ ಎಕ್ಸಾಮ್ ರಿಸಲ್ಟ್ಸ್ನ ಬಿಡುಗಡೆ ಮಾಡಿದ್ದಾರೆ. ನೆಕ್ಸ್ಟು ಇವ್ರೇನು ಎಕ್ಸಾಮ್ ರಿಸಲ್ಟ್ಸ್ ಬಂದಿದೆ, ನಿಮ್ಮ ಶಾರ್ಟ್ ಲಿಸ್ಟ್ ಏನಾದರೂ ಇದ್ದರೆ ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂತಂದರೆ ಇಂಟರ್ವ್ಯೂನ ನಡೆಸ್ತಾರೆ. ಇಂಟರ್ವ್ಯೂನ ನಡೆಸಿ ಕ್ಲಿಯರ್ ಆದವ್ರಿಗೆ ಮಾತ್ರ ಪೊಸಿಷನ್ ಕೊಡ್ತಾರೆ. ಇಂಟರ್ವ್ಯೂ ನಡೆಸಾದ್ಮೇಲೆ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಇರ್ಬೋದು, ಅಡ್ರೆಸ್ ಪ್ರೂಫ್ ಇರ್ಬೋದು, ನಿಮ್ಮ ಆ, ಜಾತಿ ಪ್ರಮಾಣ ಪತ್ರ ಇರ್ಬೋದು, ಆದಾಯ ಪ್ರಮಾಣ ಪತ್ರ ಇರ್ಬೋದು, ಅಥವಾ ಏನೇನು ಡಾಕ್ಯುಮೆಂಟ್ಸ್ ಇದೆಲ್ಲ ಕಾಮನ್ ಡಾಕ್ಯುಮೆಂಟ್ಸ್ ಏನೇನು ಕೊಡ್ತಾರೆ ಅಂತ ಹೇಳಿ, ಅದ್ರ ಜೊತೆಗೆ ಮಾರ್ಕ್ಸ್ ಕಾರ್ಡ್ ಇರ್ಬೋದು, ನಿಮ್ಮ ಡಿಗ್ರಿ ಇರ್ಬೋದು, ಅಥವಾ ನೀವೇನೇನು ಓದಿದ್ರೆ ಟೆಂತ್ ಪಿ ಯು ಸಿ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳು ಇರ್ಬೋದು, ಅದೆಲ್ಲ ಕೂಡ ಚೆಕ್ ಮಾಡ್ತಾರೆ. ಅದು ಕರ್ನಾಟಕ ಬ್ಯಾಂಕ್ ಡಾಟ್ ಕಾಮ್ ಇದು ಅಫಿಷಿಯಲ್ ವೆಬ್ಸೈಟ್ ಇದೆ ಕರ್ನಾಟಕ ಬ್ಯಾಂಕ್ ಅವ್ರದ್ದು, ಅಲ್ಲೂ ಕೂಡ ನೀವು ಹೋಗಿ ಚೆಕ್ ಮಾಡ್ಬೋದು. ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಇರ್ಬೋದು, ಡೇಟ್ ಆಫ್ ಬರ್ತ್ ಇರ್ಬೋದು, ಇದನ್ನ ಇಟ್ಕೊಂಡು ನೀವು ಚೆಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಇಂಟರ್ವ್ಯೂಗೆ ಪ್ರಿಪೇರ್ ಆಗಿ. ಆನ್ಲೈನ್ ಕೂಡ ಹಲವಾರು ವಿಡಿಯೋಗಳು ಕೂಡ ಹಾಕಿದ್ದೀನಿ ನಾನಾಗಲೇ, ಯೂಟ್ಯೂಬಲ್ಲಿ ಕೂಡ ನಿಮಗೆ ಸಿಗುತ್ತೆ ಕರ್ನಾಟಕ ಬ್ಯಾಂಕಿಂದ ಇಂಟರ್ವ್ಯೂ ಹೇಗಿರುತ್ತೆ, ಕ್ವಶನ್ಸು ಏನು ಕತೆ ಅಂತ. ಇಂಟರ್ವ್ಯೂ ಒಂಥರ ಫಾರ್ಮಾಲಿಟಿ ಅಂತ ಹೇಳ್ಬೋದು. ಯಾರೇ ಎಕ್ಸಾಮ್ನ ಕ್ಲಿಯರ್ ಮಾಡಿದ್ರೆ ಅಂಥವ್ರಿಗೆ ಆಲ್ಮೋಸ್ಟು ಜಾಬ್ ಸಿಕ್ಕೇ ಬಿಡುತ್ತೆ. ಯಾಕಂದರೆ ಎಕ್ಸಾಮ್ ಕೂಡ ತುಂಬ ಕ್ರಿಟಿಕಲ್ ಆಗಿರುತ್ತೆ, ಬ್ಯಾಂಕ್ ಎಕ್ಸಾಮ್ಗಳು ಸ್ವಲ್ಪ ಮಟ್ಟಿಗೆ ಕಷ್ಟ ಇರುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಇದೇ ರೀತಿ ಬ್ಯಾಂಕಿಂಗ್ ಜಾಬ್ಗಳಿರ್ಬೋದು, ಸರ್ಕಾರಿ ಸರ್ಕಾರೇತರ ಜಾಬ್ಗಳಿರ್ಬೋದು, ನಿಮಗೆ ಯಾವುದೇ ರೀತಿ ಜಾಬ್ಗಳ ಬಗ್ಗೆ ಮಾಹಿತಿ ಬೇಕಂದರೆ Sakkath Santhu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಕಂಟಿನ್ಯೂಸ್ ಆಗಿ ಹೊಸ ಹೊಸ ಜಾಬ್ಗಳ ಬಗ್ಗೆ ಮಾಹಿತಿ ಬರ್ತೈತೆ, ಹೊಸ ಕರ್ನಾಟಕ ಸ್ಕೀಮ್ಗಳ ಬಗ್ಗೆ ಕೂಡ ನಿಮಗೆ ಮಾಹಿತಿ ಸಿಗ್ತಾ ಹೋಗುತ್ತೆ.